ಕನಸಿಗೆ ತನ್ನದೇ ಆದ ಒಂದು ಶಕ್ತಿ ಇದೆ. ನಾವು ರಾತ್ರಿ ನಿದ್ದೆ ಮಾಡುವಾಗ ಕಾಣುವ ಕನಸು, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ದಿನಾ ಜೀವನದಲ್ಲಿ ನಾವು ಕಾಣುವಂಥ ಕನಸಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅರ್ಥಾತ್ ನಾವು ಪಡುವಂಥ ಆಸೆಗಳು. ಪ್ರತಿ ಮನುಷ್ಯ ಬೆಳಗ್ಗೆ ಏಳ್ತಾ ಇದ್ದ ಹಾಗೇನೆ, ಇವತ್ತು ಜೀವನ ಚೆನ್ನಾಗಾಗಬಹುದು, ಇವತ್ತು ನಾನೇನೋ ಮಾಡಬಹುದು, ಇವತ್ತಿನ ದಿವಸದಲ್ಲಿ ನಾನು ಇಂತಿಂಥ ಕೆಲಸಗಳನ್ನು ಮಾಡಬಹುದು ಅಂತ ಹೇಳಿ ಲೆಕ್ಕ ಹಾಕ್ತಾ ಕೂತ್ಕೊಳ್ತೀವಿ. ಅಥವಾ ನಾವು ಇನ್ನೊಂದು 5 ವರ್ಷ ಆದಮೇಲೆ ಇಂಥ ಒಂದು ರೀತಿಯ ಬೆಳವಣಿಗೆಯನ್ನು ಕಾಣಬೇಕು ಅಂತ ಹೇಳಿ ನಾವು ಕನಸನ್ನು ಕಾಣ್ತೀವಿ. ಇಂಥ ಕನಸುಗಳು ಬಹಳ ಬಹಳ ಸಾಮರ್ಥ್ಯವಾದದ್ದು. ಇಂಥ ಕನಸುಗಳು ಬಹಳ ಶಕ್ತಿಶಾಲಿಯಾದದ್ದು. ವಿಜುವಲೈಸೇಷನ್ ಅನ್ನೋದರ ಬಗ್ಗೆ ಸೈಕಾಲಜಿಯಲ್ಲಿ ಬಹಳಷ್ಟು ವಿಮರ್ಶೆ ನಡೆದಿದೆ ಈಗಾಗಲೇ. ಪಾಸಿಟಿವ್ ವಿಜುವಲೈಸೇಷನಿಂದಾಗಿ ಮನುಷ್ಯನ ಕಾಲ್ಪನಿಕ ಜಗತ್ತು ವೃದ್ಧಿಯಾಗತ್ತೆ. ಅಷ್ಟೇ ಅಲ್ಲದೆ ನಮ್ಮ ಜೀವನಕ್ಕೆ ಒಂದು ಹೊಸ ಮೆರುಗನ್ನು ಕೊಡುತ್ತೆ. ನಾವೆಲ್ಲ ಮಾಡಿದ್ದೇ ಕೆಲಸವನ್ನು ಮಾಡ್ತಾ ಯಾವುದೇ ಅದರಲ್ಲಿ ಸ್ವಾರಸ್ಯ ಇಲ್ಲದೆ ಜೀವನ ಕಳೆಯೋದ್ರ ಬದಲು ವಿಜುವಲೈಸ್ ಮಾಡ್ಕೊಳ್ತಾ ಕೂಡಬೇಕು. ವಿಜುವಲೈಸ್ ಅಂತಂದರೆ ಹಗಲುಗನಸು ಅಲ್ಲ, ಅಥವಾ ಯಾವುದೇ ಆಧಾರ ಇಲ್ಲದೆ ಸುಮ್ಮನೆ ಗಾಳಿಯಲ್ಲಿ ಕನಸನ್ನು ಕಾಣ್ತಾ ಇರೋದಲ್ಲ. ನನ್ನ ಜೀವನದಲ್ಲಿ ನನ್ನ ಸಾಮರ್ಥ್ಯಕ್ಕನುಗುಣವಾಗಿ ನಾನು ಏನೇನು ಕೆಲಸ ಮಾಡಬಹುದು, ಅಥವಾ ನಾನು ಇವತ್ತಿಂದ ಮುಂದಿನ ವರ್ಷಕ್ಕೆ ಯಾವ ರೀತಿಯ ಬೆಳವಣಿಗೆಯನ್ನು ಕಾಣಬೇಕು, ಅಥವಾ ಇನ್ನೊಂದು 5 ವರ್ಷ ಆದಮೇಲೆ ನಾನೇನು ಬದಲಾವಣೆಗಳನ್ನು ಕಾಣಬೇಕು. ಇದು ಕೇವಲ ಪ್ಲ್ಯಾನಿಂಗ್ ಮಾತ್ರ ಅಲ್ಲ, ಇದ್ರ ಹಿಂದೆ ಒಂದು ರೀತಿಯ ಇಮ್ಯಾಜಿನೇಷನ್ ಇದೆ, ಇದ್ರ ಹಿಂದೆ ಒಂದು ಕಲ್ಪನೆ ಇದೆ. ಈ ಕಲ್ಪನೆಗೆ ಪೂರಕವಾಗಿ ನಾವು ಜೀವನ ಮಾಡಲಿಕ್ಕೆ ಶುರು ಮಾಡ್ತೀವಿ. ಇಂಥ ಕಲ್ಪನೆಗಳು ನಮ್ಮ ಜೀವನಕ್ಕೆ ಸಕಾರಾತ್ಮಕತೆಯನ್ನು ಕೂಡ ತಂದುಕೊಡತ್ತೆ. ಉದಾಹರಣೆಗೆ, ನಾನು ಬೆಳಗ್ಗೆ ಎದ್ದು ಕೂಡಲೇ ಇವತ್ತು ನನ್ನ ಜೀವನ ಹೀಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದ ಹಾಗೆ ಅದಕ್ಕೆ ಬೇಕಾಗಿರುವಂಥ ಯೋಚನೆಗಳೇ ಒಂದು ಪ್ರವಾಹವಾಗಿ ಹರಿಲಿಕ್ಕೆ ಶುರು ಮಾಡುತ್ತೆ. ಓ, ನಾನೊಂದು ಕಾರ್ ತೊಗೊಳ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಓ, ಕಾರ್ ತೊಗೊಳ್ಬೇಕಿದ್ರೆ ನಾನು ಇಷ್ಟು ದುಡ್ಡನ್ನು ಕೂಡಿಡಬೇಕು, ಇಷ್ಟು ದುಡ್ಡು ಕೂಡಿಡಬೇಕಾದ್ರೆ ನಾನು ಇಷ್ಟು ಸಂಪಾದಿಸಬೇಕು, ಇಷ್ಟು ಸಂಪಾದಿಸಬೇಕಾದ್ರೆ ನಾನು ಇಂಥ ಕಡೆ ಕೆಲಸ ಮಾಡಬೇಕು. ಹೀಗೆ ಒಂದಕ್ಕೊಂದು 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 ನಾವು ಯೋಚನೆಗಳನ್ನು ಜೋಡಿಸ್ತಾ ಹೋಗ್ತೀವಿ. ಯಾವಾಗ ಯೋಚನೆಗಳನ್ನು ಜೋಡಿಸ್ತಾ ಹೋಗ್ತೀವಿ, ಆಗ ಮನಸ್ಸು ಗೊತ್ತಿಲ್ಲದೇನೆ ನಾವು ಆ ದಾರಿಯಲ್ಲಿ ನಡಿಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಇದನ್ನೇ ಅಫರ್ಮೇಷನ್ ಸ್ಕಿಲ್ಸ್ ಅಂತ ಇತ್ತೀಚೆಗೆ ಬಹಳಷ್ಟು ಜನ ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದರೆ ನೀವು ಒಳ್ಳೆ ವಿಚಾರವಂತ ನಿಮ್ಮ ಆಸೆಯನ್ನು ಹೇಳ್ಕೊಳ್ತಾ ಇದ್ದ ಹಾಗೆ ಅದು ನಿಮ್ಮ ಜೀವನದಲ್ಲಿ ನಡೆದು ಬಿಡುತ್ತೆ ಅಂತ ಹೇಳಿ. ಅದು ನಡೆಯತ್ತೆ ಬಿಡತ್ತೆ ಅನ್ನೋದು ಬೇರೆ ಪ್ರಶ್ನೆ. ಆದರೆ ನೀವು ಒಳ್ಳೆ ವಿಚಾರಗಳನ್ನು, ಪಾಸಿಟಿವ್ ವಿಚಾರಗಳನ್ನು ಮಾತಾಡ್ತಾ ಮಾತಾಡ್ತಾ ಇದ್ದ ಹಾಗೆ ನಿಮ್ಮ ಮನಸ್ಸು ನಿಮಗೇ ಗೊತ್ತಿಲ್ಲದೆ ಆ ದಾರಿಯಲ್ಲಿ ಹೋಗಲಿಕ್ಕೆ ಪ್ರಾರಂಭ ಮಾಡುತ್ತೆ. ನಾನಾಗಲೇ ಹೇಳಿದಾಗೆ ಒಂದು ಕಾರ್ ತಗೊಳ್ಳೋ ಆಸೆ ಇರ್ಬೋದು, ಮನೆ ಕಟ್ಟೋ ಆಸೆ ಇರ್ಬೋದು, ಅಥವಾ ಹೆಚ್ಚಿನ ಓದಿನ ಬಗ್ಗೆ ಆಸೆ ಇರ್ಬೋದು. ಏನೋ ಒಂದು ಆಸೆಯನ್ನು ಬೆಳೆಸ್ಕೊಳ್ತಾ ಹೋಗ್ತೀವಿ. ಈ ಆಸೆಯನ್ನು ಬೆಳೆಸ್ಕೊಳ್ಬೇಕಾದ್ರೆ ನಾವು ಮಾಡಬೇಕಾಗಿರೋ ಒಂದೇ ಪ್ರಯತ್ನ ಏನು ಅಂತಂದರೆ ಅದರ ಕಡೆಗೆ ಹೆಚ್ಚು ನಾವು ಗಮನವನ್ನು ಹರಿಸಲಿಕ್ಕೆ ಪ್ರಾರಂಭ ಮಾಡಬೇಕು.
ನನಗೆ ಇಂಥ ಒಂದು ಆಸೆ ಇದೆ, ಅಥವಾ ಇದು ನನ್ನ ಗೋಲ್, ಇದು ನನ್ನ ಗುರಿ, ಇದು ನನ್ನ ಲಕ್ಷ್ಯ, ಈ ಲಕ್ಷ್ಯದ ಕಡೆಗೆ ನಾನು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಅದಕ್ಕೆ ಏನೇನು ತಯಾರಿ ಮಾಡ್ತಾ ಹೋಗಲಿ ಅಂತ ನಾವು ಸ್ವಲ್ಪ ಗಮನ ಕೊಟ್ಟು ಯೋಚನೆ ಮಾಡ್ತಾ ಹೋದರೆ ಆಗ ಮನಸ್ಸು ತನ್ನಷ್ಟಕ್ಕೇ ಆ ದಾರಿಯಲ್ಲಿ ಸಾಗ್ತಾ ಹೋಗುತ್ತೆ. ಓ, ನಾನು ಇಲ್ಲಿಗೆ ಹೋಗಬೇಕಾದ್ರೆ ನಾನು ಮೊದಲು ಇಂಥ ಕೆಲಸ ಮಾಡಬೇಕು, ನಂತರ ಇಂಥ ಕೆಲಸ ಮಾಡಬೇಕು, ನಂತರ ಇಂಥ ಕೆಲಸ ಮಾಡಬೇಕು ಅಂತ ಹೇಳಿ ಮನಸ್ಸು ಅದರ ಕಡೆಗೆ ತಯಾರಿಯನ್ನು ನಡೆಸ್ತಾ ಹೋಗುತ್ತೆ. ಹೀಗೆ ತಯಾರಿಯನ್ನು ನಡೆಸ್ತಾ ನನ್ನ ಸುತ್ತಮುತ್ತ ಇರುವಂಥ ಸಂಪನ್ಮೂಲಗಳು, ಅದು ದುಡ್ಡು ಕಾಸಿನ ಸಂಪನ್ಮೂಲ ಆಗಿರಬಹುದು, ಅಥವಾ ನನಗಿರೋ ವ್ಯಕ್ತಿಗಳು, ಅವರ ನೆಟ್ವರ್ಕ್, ಅವರ ಕಾಂಟ್ಯಾಕ್ಟ್ಸಿನ ಸಂಪನ್ಮೂಲ ಆಗಿರಬಹುದು, ಅಥವಾ ನನಗೆ ಬೇಕಾಗಿರುವಂಥ ಮಾನಸಿಕ ಸ್ಥೈರ್ಯ ಆಗಿರಬಹುದು, ಎಲ್ಲವೂ ಕೂಡ ಆ ದಾರಿಯಲ್ಲಿ ನಾವು ಉಪಯೋಗ ಮಾಡಿಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತೀವಿ. ಹೀಗಾಗಿ ಮಾನಸಿಕ ಆರೋಗ್ಯಕ್ಕೆ ಅಥವಾ ನೆಮ್ಮದಿಯ ಜೀವನಕ್ಕೆ, ಸಕಾರಾತ್ಮಕವಾಗಿ ಜೀವನ ಮಾಡಲಿಕ್ಕೆ ಬೇಕಾಗಿರುವಂಥದ್ದು ಆ ಕನಸಿನ ಶಕ್ತಿ. ಆ ಕನಸನ್ನೇ ವಿಜುವಲೈಸೇಷನ್ ಅಥವಾ ಪಾಸಿಟಿವ್ ಅಫರ್ಮೇಷನ್ ಅಂತ ಕರಿತೀವಿ. ಸಕಾರಾತ್ಮಕವಾಗಿ ನಾವು ಒಳ್ಳೆ ವಿಚಾರಗಳನ್ನು ಯೋಚನೆ ಮಾಡ್ತಾ ಮಾಡ್ತಾ ಆ ಒಳ್ಳೆ ವಿಚಾರಗಳು ನಮ್ಮ ಜೀವನದಲ್ಲಿ ತನ್ನಷ್ಟಕ್ಕೆ ನಡೀತಾ ಹೋಗಲಿಕ್ಕೆ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಸಕಾರಾತ್ಮಕ ಯೋಚನೆ. ಆ ಸಕಾರಾತ್ಮಕ ಯೋಚನೆಯ ಕಡೆ ಮನಸ್ಸನ್ನು ಸ್ವಲ್ಪ ಹೆಚ್ಚು ನಿಗಾವಹಿಸಿ ಗಮನ ಹರಿಸುವಂಥದ್ದು. ಹೀಗೆ ಮಾಡಿದಾಗ ನಮ್ಮ ಪಾಸಿಟಿವ್ ಥಿಂಕಿಂಗ್ ಬೆಳೆಯುತ್ತೆ, ಸಕಾರಾತ್ಮಕ ಯೋಚನೆಗಳು ಬೆಳೆಯುತ್ತೆ, ಸಕಾರಾತ್ಮಕ ಯೋಚನೆಯಿಂದ ಸಕಾರಾತ್ಮಕ ಜೀವನ ಆಗುತ್ತೆ. ಪಾಸಿಟಿವ್ ಲೈಫಿಗೆ ಅಫರ್ಮೇಷನ್ಸ್ ಮತ್ತು ವಿಜುವಲೈಸೇಷನ್ಸ್ ತುಂಬ ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಟಾನಿಕ್.